ಎಲ್ಲರಿಗೂ ನಮಸ್ಕಾರಗಳು. ಸ್ವಂತ ವಾಕ್ಯಗಳು, ಈ ಸ್ವಂತ ವಾಕ್ಯಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನ್ನದಾತ, ರೈತನನ್ನು ಅನ್ನದಾತ ಎಂದು ಕರೆಯುತ್ತಾರೆ. ಸ್ವಂತ ವಾಕ್ಯಗಳು ಅಂದರೆ own sentence, ನಾವೇ ಒಂದು ಪದಕ್ಕೆ ನಮ್ಮದೇ ಆದ ಒಂದು ಸ್ವಂತ ವಾಕ್ಯವನ್ನು ರಚನೆ ಮಾಡುವುದು. ಅನ್ನದಾತ, ರೈತನನ್ನು ಅನ್ನದಾತ ಎಂದು ಕರೆಯುತ್ತಾರೆ. ತ್ಯಾಗಿ, ರೈತ ತ್ಯಾಗಿಯಾಗಿದ್ದಾನೆ. ಹಿಗ್ಗು, ಮತ್ತೊಂದು ಸೆಂಟೆನ್ಸ್ ಅಂದರೆ ನಮ್ಮ ತಾಯಿ ತುಂಬ ತ್ಯಾಗಮಯಿ. ಹೀಗೆ ಹಿಗ್ಗು, ಹಬ್ಬವೆಂದರೆ ನನಗೆ ಬಲು ಹಿಗ್ಗು. ಹಿಗ್ಗು ಅಂದರೆ ಸಂತೋಷ, ಹ್ಯಾಪಿ. ದೊಡ್ಡ ಮನಸ್ಸು, ನಾವು ದೊಡ್ಡ ಮನಸ್ಸಿನವರಾಗಿ ಆಗಬೇಕು. ಬೆವರು ಸುರಿಸು, ರೈತ ಹೊಲದಲ್ಲಿ ಬೆವರು ಸುರಿಸಿ ದುಡಿಯುತ್ತಾನೆ. ತೇಜಸ್ವಿ, ಯುವಕನೊಬ್ಬನು ತುಂಬ ತೇಜಸ್ವಿಯಾಗಿದ್ದನು. ಉಡುಗೊರೆ, ನನ್ನ ತಂದೆ ನನಗೆ ಉಡುಗೊರೆ ಕೊಟ್ಟರು. ಇನ್ನು ಜ್ಞಾನ, ನಾವು ಜ್ಞಾನ ಸಂಪಾದನೆ ಮಾಡಬೇಕು. ಆತಂಕ, ಮಳೆ ಹೆಚ್ಚಾದಾಗ ಎಲ್ಲರೂ ಆತಂಕಗೊಂಡರು. ನೆರೆಯುವ, ನಮ್ಮ ನೆರೆಯುವನು ತುಂಬ ಒಳ್ಳೆಯವರು ಇದ್ದಾರೆ. ಖುಷಿ, ಹಬ್ಬಗಳು ಬಂದರೆ ನನಗೆ ತುಂಬ ಖುಷಿ. ನಾಚಿಕೆ, ನಾವು ತಪ್ಪು ಮಾಡಿದಾಗ ನಾಚಿಕೆ ಪಡಬೇಕು. ಜಾಲಾಡು, ನಾನು ಒಂದು ಶಬ್ದ ಹುಡುಕಲು ಪುಸ್ತಕವೆಲ್ಲ ಜಾಲಾಡಿದೆ. ಜಾಲಾಡು ಅಂದರೆ ಹುಡುಕುವುದು. ನಾನು ಒಂದು ಶಬ್ದ ಹುಡುಕಲು ಪುಸ್ತಕವೆಲ್ಲ ಜಾಲಾಡಿದೆ. ಜಲಪಾತ, ಗೋಕಾಕ್ ಜಲಪಾತ ತುಂಬ ಚೆನ್ನಾಗಿದೆ. ಜ್ಞಾನ ಅಂದರೆ ನಾವು ಜ್ಞಾನ ಸಂಪಾದನೆ ಮಾಡಬೇಕು. ಆತಂಕ, ಮಳೆ ಹೆಚ್ಚಾದಾಗ ಎಲ್ಲರೂ ಆತಂಕಗೊಂಡರು. ನೆರೆಯುವ ಅಂದರೆ ಲೇಬರ್ಸ್, ನಮ್ಮ ನೆರೆಯುವನು ತುಂಬ ಒಳ್ಳೆಯವರು ಇದ್ದಾರೆ. ಖುಷಿ, ಹಬ್ಬಗಳು ಬಂದರೆ ನನಗೆ ತುಂಬ ಖುಷಿ. ನಾಚಿಕೆ, ನಾವು ತಪ್ಪು ಮಾಡಿದಾಗ ನಾಚಿಕೆ ಪಡಬೇಕು. ಜಾಲಾಡು, ನಾನು ಒಂದು ಶಬ್ದ ಹುಡುಕಲು ಪುಸ್ತಕವೆಲ್ಲ ಜಾಲಾಡಿದೆ. ಜಲಪಾತ, ಗೋಕಾಕ್ ಜಲಪಾತ ತುಂಬ ಚೆನ್ನಾಗಿದೆ. ಪುಣ್ಯ, ನಾವು ಪುಣ್ಯ ಬರುವ ಕೆಲಸ ಮಾಡಬೇಕು. ಪುಣ್ಯ, ನಾವು ಪುಣ್ಯ ಬರುವ ಕೆಲಸ ಮಾಡಬೇಕು. ದಣಿವು, ನನಗೆ ಕೆಲಸ ಮಾಡಿ ದಣಿವಾಗಿದೆ. ನನಗೆ ಕೆಲಸ ಮಾಡಿ ದಣಿವಾಗಿದೆ. ಕೈಲಾಸ, ಶಿವನನ್ನು ಕಾಣಲು ಕೈಲಾಸ ಪರ್ವತಕ್ಕೆ ಹೋಗಬೇಕು. ಶಿವನನ್ನು ಕಾಣಲು ಕೈಲಾಸ ಪರ್ವತಕ್ಕೆ ಹೋಗಬೇಕು. ಅನ್ನದಾನ, ನಮಗೆ ಅನ್ನದಾನದ ಪುಣ್ಯ ದೊರೆಯುತ್ತದೆ. ಪ್ರಸಾದ, ದೇವರು ಪ್ರಸಾದವನ್ನು ಸ್ವೀಕರಿಸಬೇಕು. ಪ್ರಸಾದ, ದೇವರ ಪ್ರಸಾದವನ್ನು ಸ್ವೀಕರಿಸಬೇಕು. ನಿಮಗೂ ಕೂಡ ಈ own sentence ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ವಿಡಿಯೋ ಬೇಕಂದರೂ ಕಮೆಂಟ್ ಮೂಲಕ ತಿಳಿಸಿ. ನಾವೆಲ್ಲರೂ ಒಂದೇ. ಅಗಣಿತ, ಆಕಾಶದಲ್ಲಿ ಅಗಣಿತ ನಕ್ಷತ್ರಗಳು ಇರುತ್ತವೆ ಅಥವಾ ಆಕಾಶದಲ್ಲಿ ಅಗಣಿತ ನಕ್ಷತ್ರಗಳು ಇರುತ್ತವೆ. ನಡೆನುಡಿ, ನನ್ನ ಗೆಳತಿಯ ನಡೆನುಡಿ ಚೆನ್ನಾಗಿ ಇದೆ. ನನ್ನ ಗೆಳತಿಯ ನಡೆನುಡಿ ಚೆನ್ನಾಗಿ ಇದೆ. ಆರಾಧನೆ, ನನ್ನ ಅಮ್ಮ ದೇವಿಯ ಆರಾಧನೆ ಮಾಡುತ್ತಾಳೆ. ನನ್ನ ಅಮ್ಮ ದೇವಿಯ ಆರಾಧನೆ ಮಾಡುತ್ತಾಳೆ. ಅಥವಾ ನಾವು ನವರಾತ್ರಿಯಲ್ಲಿ ಚಾಮುಂಡೇಶ್ವರಿ ದೇವಿಯ ಆರಾಧನೆ ಮಾಡುತ್ತೇವೆ. ಸಹಾಯ, ನಾನು ನನ್ನ ಅಮ್ಮನಿಗೆ ಸಹಾಯ ಮಾಡುತ್ತೇನೆ. ಶಾಪ, ಗಾಂಧಾರಿಯು ಕೃಷ್ಣನಿಗೆ ಶಾಪ ಕೊಟ್ಟಿದ್ದಳು. ತೂಗು, ತಾಯಿಯು ಮಗಳ ತೊಟ್ಟಿಲವನ್ನು ತೂಗುತ್ತಾಳೆ. ಯಶಸ್ಸು, ಭಾರತದ ಕ್ರಿಕೆಟ್ ತಂಡವು ಜಗತ್ತಿನಲ್ಲೇ ಯಶಸ್ಸು ಗಳಿಸಿದೆ. ಭಾರತದ ಕ್ರಿಕೆಟ್ ತಂಡವು ಜಗತ್ತಿನಲ್ಲೇ ಯಶಸ್ಸು ಗಳಿಸಿದೆ. ನಿಮಗೂ ಕೂಡ ಈ ಸ್ವಂತ ವಾಕ್ಯಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.